ಪವಾಡ ಪವಾಡ ಆಗೈತೆ, ನಾವು ನಿಮ್ಮನ್ನು ಕರ್ಕೊಂಡು ಹೋಗಂತ ಬಂದಿದ್ದೀವಿ.
ವ್ರತ ಹೇಳ್ಕೊಟ್ಟಿದ್ದಕ್ಕೆ ಪವಾಡ ಆಗಿದೆ. ಹಿಡ್ಕೊಳ್ಳಿ, ಗಟ್ಟಿ ಹಿಡ್ಕೊಳ್ಳಿ.
ಹ್ಞೂ.
ತಗೋ ಇದನ್ನ ಇಟ್ಕೋ, ಒಂದು ತಗೋ, ಒಂದು ತಗೋ.
ಕಾಯಿನ್ ಇಸ್ಕೋ, ಕಾಯಿನ್ ಇಸ್ಕೋ, ಕಾಯಿನ್ ಕೊಡ್ತಾರೆ ಇಸ್ಕೋ,
ನನ್ನ ತಾಯಿ ಕೊಡ್ತೀನಿ ತಗೋ ನನ್ನ ತಾಯಿ.
ಐತಿ, ನಾ ಕೊಡ್ತೀವಿ.
ಅಯ್ಯಯ್ಯೋ, ನೀನು ಕೊಡ್ತೀನಮ್ಮ?
ಕಾಯಿನ್ ಕೊಡ್ತಾರೆ ಇಸ್ಕೋ, ಗುರುಗಳು ಕೊಡ್ತಾರೆ.
ಅಯ್ಯಯ್ಯೋ, ನೀನು ಕೊಡ್ತೀನಮ್ಮ ನನಗೆ?
ಹ್ಞೂ,
ಏನಮ್ಮ ಮಗನ ಮೇಲೆ ಅಷ್ಟೊಂದು ಪ್ರೀತಿನಾ?
ನಿಂದ್ರ ನಿಂದ್ರ ನಿಂದ್ರಿ, ಹೇಳ್ತೀನಿ.
ಹೌದು. ನೀವು ಅದನ್ನ ಹಂಗೆ ಇಟ್ಕೊಂಬಿಡ್ರಿ, ಹಂಗೆ ಇಟ್ಕೊಂಬಿಡ್ರಿ.
ಆ ಅಯ್ಯಯ್ಯೋ, ನಿನ್ನ ದುಡ್ಡು ತೊಗೊಂಡು ನಾನೇನು ಮಾಡಲಿ? ಬೇಡ, ಸಣ್ಣದು ನನಗಿರಲಿ, ದೊಡ್ಡದು ನೀನು ತಗೋ, ಸಾಕು ನನಗೆ, ನನಗೆ ಅಷ್ಟೇ
ಅದು ಕೊಡ್ರಿ ನಮಗೆ ಸಣ್ಣದು.
ಆ ಬ್ಯಾಗಲ್ಲಿ ಹಾಕಿಲ್ಲಿ, ಅಲ್ಲಿ ಬ್ಯಾಗ್ ಹಾಕಿ.
ಸಾಕು. ಮಾವಿನ ಅಂದ್ರೆ ಇಷ್ಟ ನನಗೆ, ತಗೋಲ್ಲ?
ಹಾಂ, ತಗೊಂಬಿಡಿ,
ಹ್ಞೂ ಸಾಕು ಸಾಕು, ಇರ್ಲಿ ಇರ್ಲಿ, ನಾನು
ಹಾಂ, ಅದ್ರ ಹಾಕಿ,
ತಗೊಳ್ಳಿ ತಗೊಳ್ಳಿ.
ಹಂಗೆ ಅಂದಮ್ಮ, ಸಾಕಮ್ಮ. ಓಹೋ, ಪವಾಡ ಆಗಿದೆ, ಪವಾಡ ಆಗಿದ್ದಕ್ಕೆ ಹುಡುಕೊಂಡು ಬಂದು ಕೊಡ್ತಾ ಇದ್ದೀರಾ. ತಗೋ ಅಮ್ಮ ತಾಯಿ.
ಅಲ್ಲಿ ಬ್ಯಾಗಲ್ಲಿ ಹಾಕಿ.
ಸ್ವೀಟ್ ಅಂದ್ರೆ ನಂಗೆ ತುಂಬ ಇಷ್ಟ, ತಗೊಳ್ಳೇನು?
ಬ್ಯಾಗಲ್ಲಿ ಹಾಕ್ಸು.
ತಗೋ ಸ್ವಾಮಿ, ನಿಮಗೆ ತಂದಿರೋದು.
ಹೌದು ಸ್ವಾಮಿ, ನಿಮಗಾಗಿನೇ ತಂದಿರೋದು.
ಅಯ್ಯೋ ಸಾಕಮ್ಮ, ಇಷ್ಟ ಸಾಕು. ಆಯ್ತು, ಜೈ ಶ್ರೀರಾಮ್. ತೊಗೊಳ್ಳಿ, ಒಳ್ಳೇದಾಗಲಿ. ಹ್ಞೂ ಆಯ್ತು, ತೊಗೊಳ್ಳಿ, ತಗೋ,
ಸ್ವೀಟ್.
ಸಾಕು ನನ್ನ ತಾಯಿ, ಸಾಕು, ಒಳ್ಳೇದಾಗಲಿ. ಹಾಂ, ಭಕ್ತಿಯಿಂದ ಪೂಜೆ ಮಾಡಿ ಅಷ್ಟೇ ನಾ ಹೇಳ್ದು.
ಇಷ್ಟೇ ಸಾಕು.
ಇವತ್ತು ಇವರಿಗೆ ಪವಾಡ ಆಗಿದೆ, ಇವರೆಲ್ಲರಿಗೂ ಪವಾಡ ಆಗಿದೆ. ಅಪ್ಪ ವಿಡಿಯೋ ಮಾಡುವಂಥ ವ್ಯಕ್ತಿದು ಪವಾಡ ಆಗಿದೆ, ಈ ತಾಯಿದು ಪವಾಡ ಆಗಿದೆ, ನಿಮ್ಮದು ಪವಾಡ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ನೋಡುವಂಥವ್ರು ಸುಮ್ಮನೆ ಮಾಡಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಮನುಷ್ಯರ ಪಾದ ಹಿಡಿಬೇಡಿ, ರಾಯರ ಪಾದ ಹಿಡಿದ್ಬಿಟ್ರೆ ಸಾಕು, ಜೀವನದಲ್ಲಿ ಎತ್ತರಕ್ಕೆ ಬೆಳೆಸ್ತಾರೆ. ನನ್ನ ಮಕ್ಕಳು ಬೆಳೀಲಿ ಅಂತಾರೆ ಅವರು. ಮಕ್ಕಳನ್ನ ಯಾವತ್ತೂ ತುಳಿಯೋಕೆ ಇಷ್ಟಪಡಲ್ಲ ತಂದೆಂದ್ರು, ಹೌದಲ್ವಾ? ನನ್ನ ಮಕ್ಕಳು ಬೆಳೀಲಿ ಅಂತಂದು ಮಕ್ಕಳೇ ನನ್ನ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ನಿಮ್ಗೆ ಅನುಗ್ರಹ ಆಗುತ್ತೆ ಅಂತ ಹೇಳ್ತಾರೆ. ಆಯ್ತಾ? ಎಲ್ಲರಿಗೂ ಒಳ್ಳೇದಾಗ್ಲಿ. ಹಾ, ಬಂದ್ರಪ್ಪ, ಕೊನೆಗೂ ತಾಯಿ ಮಗನ ಒಂದು ಮಾಡಿಬಿಟ್ರು ರಾಯರು. ಹಾ, ಅಯ್ಯೋ ನನ್ನ ತಾಯಿ, ಎಲ್ಲೋಗಿದ್ದಮ್ಮ ನೀನು?
ಹೌದು ಸ್ವಾಮಿ, ಹ್ಞೂ,
ನೀನು ಪೂಜೆ ಮಾಡು, ನಿನ್ನ ಮಗ ಹುಡುಕೊಂಡು ಬರ್ತಾನೆ.
ಹೌದು ಸ್ವಾಮಿ.
ಬಂದ್ಬಿಟ್ರಾ ಮಗ?
ಹ್ಞೂ, ಬಂದರು ಬಂದರು ಸ್ವಾಮಿ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ.
ಸೆರಗೊಡ್ಡಿ ಕೇಳಿದ್ನಿ ಸ್ವಾಮಿ, ಆ ಸ್ವಾಮಿನ ನನ್ನ ಮಗ ಬರಬೇಕು, ನಾನು ಕರ್ಕೊಂಡು ಹೋಗ್ಬೇಕು ಅಂತಾನೆ.
ಹ್ಮ್ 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 ಆ ಅದೃಷ್ಟ ನಿನ್ನ ಮಗ ಪಡ್ಕೊಂಡಿದ್ದಾನೆ, ನನಗ ಆ ಅದೃಷ್ಟ ಇಲ್ಲ, ಏನ್ ಮಾಡ್ತೀಯಾ?
ಹಂಗೆ ಬಂದರು ಸ್ವಾಮಿ. ಹೌದು, ಆಯ್ತು.
ಹೌದಲ್ಲ?
ಹ್ಞೂ, ಹೌದು ಸ್ವಾಮಿ, ಹೌದು.
ನೀನೇ ನನ್ನ ತಾಯಿ. ಆ ಆಯ್ತು, ಒಳ್ಳೇದಾಗ್ಲಿ, ಚಿಂತೆ ಮಾಡ್ಬೇಡ ತಾಯಿ.
ಹ್ಞೂ, ಒಳ್ಳೇದು.
ಹಾ, ಜೈ ಶ್ರೀರಾಮ್,
ಹೌದು ಸ್ವಾಮಿ. ಹ್ಞೂ.
ಜೈ ಜೈ ಶ್ರೀರಾಮ್.
ಒಳ್ಳೇದಾಗ್ಲಿ. ಹಾ, ಊಟ ಮಾಡಿ. ಇದೇನಪ್ಪ ಇದು? ಅಯ್ಯೋ, ಇವನ್ನೆಲ್ಲ ಯಾಕೆ ಕೊಡ್ತೀರಾ ನೀವು? ಬಾ ಈ ಕಡೆ ಬಾ, ಸೈಡಿಗೆ ಬಾ.
ಸರ್ ರೀ, ಕಡೆ ಬರ್ರಿ ನೀವು.
ಉಳ್ಕೊಳ್ಳಿ, ಹಂಗ ಉಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಇಟ್ಕೋ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲಡಿಕೆಗೆ ನಮ್ಮ ಅಲ್ಲಿ ಇವನಿಗೆ ಬೇಕು, ತಗೊಳ್ಳ ಇದನ್ನ. ನಾನು ತಿನ್ನಲ್ಲ, ಅಲ್ಲೊಬ್ಬ ತಿಂತಾನ. ಜೈ ಶ್ರೀರಾಮ್. ಆಯ್ತು, ತಗೊಳ್ಳಿ. ಹಾಂ, ಒಳ್ಳೇದಾಗಲಿ. ಆಯ್ತು. ಹಾಂ, ದುಡ್ಡು ಖರ್ಚು ಮಾಡ್ಕೋಬಾರ್ದು, ದುಡ್ಡು ನೀವೇ ಇಟ್ಕೊಳ್ಳಿ. ಹಾಂ, ಒಳ್ಳೇದಾಗುತ್ತೆ.
ಅದು ತಗೋರೋ, ಅಲ್ಲಿ ಚೀಲಲ್ಲಿ ಹಾಕಿ, ಬ್ಯಾಗಲ್ಲಿ ಹಾಕಿ.
ಬ್ಯಾಗಲ್ಲಿ ಹಾಕು, ಬ್ಯಾಗಲ್ಲಿ ಹಾಕು. ಎತ್ಲಾಗ್ರೆ ಹಾಕ್ಬೇಡ, ನಿಧಾನ ಹಾಕು.
ಹೋಲ್ಡ್ ಮಾಡ್ತೇನೆ.
ಹೋಲ್ಡು.
ಹೌದು.
ಆಯ್ತು, ಕಳಿಸಿ ಬಾ.
ಆಯ್ತು, ಚಿಂತೆ ಮಾಡಬೇಡಿ. ಪಾಪ ಎಷ್ಟು ದೂರದಿಂದ ಹುಡ್ಕೊಂಡು ಬಂದಿದ್ದೀರಾ. ವಿತ್ ಅವ್ರ ಪರ್ಮಿಷನ್ ಇದೇನೋ ಇಲ್ಲೋ ಗೊತ್ತಿಲ್ಲ, ನಾನೇ ಹೇಳ್ತೀನಿ ಊಟ ಮಾಡ್ಕೊಂಡು ಹೋಗಿ ಅಂತಂದು.
ಇದೆ ಇದೆ.
ಊಟ ಮಾಡಿಸ್ಲೇನಮ್ಮ?
ಅಯ್ಯೋ, ಹ್ಞೂ ಗುರುಗಳೇ.
ಮಾಡಿಸ್ಲೇನಮ್ಮ?
ಕರೆದಿದ್ದಾರ
ನೋಡಿ, ಇಷ್ಟು ಜನಗಳಿಗೆ ಊಟ ಆಗ್ತಾ ಇದಲ್ಲ ನಮ್ಮ ತಾಯಿ. ಇದೇ ಬೃಂದಾವನ, ಇದೇ ಮಂತ್ರಾಲಯ ಆಯ್ತು.
ಈ ಕಡೆ ಮುಂದೆ ಬರ್ರಿ.
ಹಾ, ಟೈಮ್ ನೋಡಿ ಎಷ್ಟಾಯ್ತು ಇವಾಗ?
ಹನ್ನೆರಡು ಗಂಟೆ ಆಯ್ತು.
ರಾತ್ರಿ ಹನ್ನೆರಡು ಇಪ್ಪತ್ತು. ನಿನ್ನೆ ಹೋಗಿದ್ದೀನಿ, ಐದು ಇಪ್ಪತ್ತಕ್ಕೆ ಹೋಗಿ ಅವ್ರ ಮೇಲೆ ಊಟ ಮಾಡಿದ್ದೀನಿ. ಎರಡು ಇಪ್ಪತ್ತಕ್ಕೆ ಹೋಗಿ ಊಟ ಮಾಡಿದ್ದೀನಿ ಅವ್ರ ಮನೇಲಿ.
ನೋಡಿದೆ ಸರ್, ನೋಡ್ತಾನೆ ಇದ್ದೆ.
ಎರಡು ಇಪ್ಪತ್ತಕ್ಕೆ ಹೋಗಿ ಊಟ ಮಾಡಿದ್ದಕ್ಕೆ ಆ ತಾಯಿ ಎಲ್ಲರೂ ಹಿಂಗೇ ಕಾಯ್ತಾ ಇದ್ದಾರೆ. ಹೊಸ ಸಾರಿ ಹಾಕೊಂಡು ಮನೇಲಿ, ಅಯ್ಯೋ ನನ್ನ ತಾಯಿ ಮಗ ಬರ್ತಾನಂತ ಏನು ಅಲಂಕಾರ. ಆ? ಅದಕ್ಕೆ ನಂದೇನಿಲ್ಲ, ನಿಮ್ದೇ ಪವಾಡ, ನಿಮ್ದೇ ಪವಾಡ, ನಂದೇನೂ ಇಲ್ಲ, ಸುಮ್ಮನೆ ನೀವೇ ಹೇಳ್ತಾ ಇರೋದು. ಎಲ್ಲ ರಾಯರ ಪವಾಡ ಇದು. ಆ? ರಾತ್ರಿ ಇವಾಗ ಗೊತ್ತಾಯ್ತು, ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರು ನನ್ನನ್ನ ರಾತ್ರಿ ಮೂರು ಗಂಟೆಗೆ ಹೋದ್ರು ಕಾಯ್ತಾ ಇದ್ದಾರೆ. ಎಲ್ಲೆಲ್ಲಮ್ಮ ಎಲ್ಲಿಂದ ಎಷ್ಟೆಷ್ಟು ದೂರದಿಂದ ಬಂದಿದ್ದಾರೆ. ಮೊನ್ನೆ ಹದಿನೇಳು ಕಾರ್ ಗಾಡಿ ಲೈನಲ್ಲಿ ನಿಂತ್ಕೊಂಡಿದ್ದವು. ಒಬ್ಬ ಬೈಕಲ್ಲಿ ತಗೊಂಡ್ ಬಂದಿದ್ದಾನೆ. ಬೈಕಲ್ಲಿ ತಗೊಂಡ್ ಬಂದು ಅವನು ಹೇಳ್ತಾ ಇದ್ದಾನೆ, ನಾನು ಬಡವ, ಇವರೆಲ್ಲ ಶ್ರೀಮಂತರು, ನನ್ನ ಕಾರಲ್ಲಿ ಹತ್ತರ, ನನ್ನ ಬೈಕಲ್ಲಿ ಹತ್ತಾರೆ ಇವ್ರು ಗುರುಗಳು, ಹಾ ಬೈಕಲ್ಲಿ ಹತ್ತಾರೆ ಇವರು ಅಂತ ಕೇಳಿದಾಗ ನಾನು ಹೇಳಿದೆ, ನೀನು ಹೋಗು, ಹದಿನೇಳು ಕಾರು ನಿನ್ನ ಹಿಂದನೇ ಬರ್ತಾರೆ, ಬೈಕಲ್ಲಿ ನಾನು ಬರ್ತೀನಿ, ಅವರೆಲ್ಲರೂ ನಿನ್ನಿಂದ ಬರ್ತಾರೆ.
ಸ್ಕೂ ಸ್ಕೂಟಿನಲ್ಲಿ ಹತ್ಕೊಂಡು ಹೋದ್ರಲ್ಲ ಸ್ವಾಮಿ. ಸ್ಕೂಟಿ.
ಇವಾಗ ಶ್ರೀಮಂತ ಯಾರಾದರು ನೀನಾದೆ ಅಲ್ವಾ? ಅದಕ್ಕೆ ಬೈಕಲ್ಲಿ ಹೋದೆ, ಕಾರ್ ಗಾಡಿ ಎಲ್ಲ ಹಿಂದಿಂದ ಬಂದ್ವು. ಅಪ್ಪ ನನ್ನ ಕಾರಲ್ಲಿ ಹತ್ತು, ನನ್ನ ಕಾರಲ್ಲಿ ಹತ್ತು, ನನ್ನ ಕಾರಲ್ಲಿ ಹತ್ತು ಅಂತ ನಿಂತ್ಕೊಂಡ್ರೆ ಹೋಗ್ಲಿಲ್ಲ, ಹೋಗಿರೋದು ಬೈಕಲ್ಲಿ ಹೋಗಿರೋದು. ಅದಕ್ಕೆ ರಾಯರು ಹೇಳಿದ್ದಾರೆ, ಏನ್ ರಾಯರು ಜಾತಿ ಮತ ಏನೂ ಕೇಳಿಲ್ಲ. ಇವತ್ತು ಹೊರಗಡೆ ಇರ್ತಕ್ಕಂಥ ಬ್ರಾಹ್ಮಣರಿಕ್ಕಿನ ಹೊರಗಡೆ ಇರ್ತಕ್ಕಂಥ ಜನಗಳಿಗೆ ಜಾಸ್ತಿ ಅನುಗ್ರಹ ಮಾಡಿರೋದು. ಅದಕ್ಕೆ ರಾಯರನ್ನ ನಂಬ್ರಿ, ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡ್ರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಯಾಕೆ ನಾನು ಹೇಳ್ತಾ ಇದ್ದೀನಿ. ರಾಯರಿದ್ದಾರೆ, ರಾಯರಿದ್ದಾರೆ ಅಂದ್ರೆ ಅವ್ರು ನಿಜವಾಗ್ಲೂ ಸತ್ಯವಾಗ್ಲೂ ಬೃಂದಾವನದಲ್ಲಿ ಕುಳಿತುಕೊಂಡಿದ್ದಾರೆ. ಪ್ರತಿ ದಿನ ನಾಲ್ಕು ಹದಿನೈದಕ್ಕೆ ದಿವ್ಯ ಜ್ಯೋತಿ ಹೊರಗಡೆ ಬರ್ತಾರೆ, ದಿವ್ಯ ದಿವ್ಯ ಜ್ಯೋತಿ ಮುಖಾಂತರ ಹೊರಗಡೆ ಬರ್ತಾರೆ ರಾಯರು. ಅದಕ್ಕೆ ಮನುಷ್ಯರ ಪಾದ ಹಿಡಿಬೇಡಿ. ಮನುಷ್ಯರು ಇವತ್ತು ನಿಮ್ಗೆ ಹ್ಞೂ ಅಂತಂದು ಎತ್ತರ ಮಟ್ಟಿಗೆ ಕರ್ಕೊಂಡು ಹೋಗ್ತಾರೆ, ಕೊನೆಯಿಂದ ಕೈ ಬಿಟ್ಟು ಬಿಡ್ತಾರೆ. ರಾಯರು ಯಾವತ್ತೂ ಕೈ ಬಿಡಲ್ಲ, ಹಿಂಗಿದ್ದ ಕೈ ಹಿಂಗೆ ಹೋಗ್ತಾ ಇರುತ್ತೆ. ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ.